ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೆ ಆದಿ ಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಕ್ಷ ಪ್ರಶ್ನೆಯ ಮುಂದುವರಿದ ಪ್ರಶ್ನೆ ಹೀಗಿದೆ: ಯಾವುದಕ್ಕೆ ಹೃದಯವಿಲ್ಲ ಎಂಬುದಾಗಿ. ಅಶ್ಮ ಅಥವಾ ಕಲ್ಲು, ಕಲ್ಲಿಗೆ ಹೃದಯವಿಲ್ಲ ಎಂಬುದಾಗಿ ಇಲ್ಲಿ ಉತ್ತರವನ್ನು ಕೊಡಲಾಗ್ತಾ ಇದೆ. ಕಲ್ಲಿಗೆ ಹೃದಯವಿಲ್ಲ ಎಂಬಂಥ ಉತ್ತರ ಯಾರಿಗೆ ತಾನೇ ಅರ್ಥವಾಗಲಿಕ್ಕಿಲ್ಲ. ಇದೊಂದು ಪ್ರಶ್ನೆನ? ಹಾಗಾದರೆ ಈ ಪ್ರಶ್ನೆಗೆ ಇದೊಂದು ಉತ್ತರವೇ ಎಂಬಂಥ ಒಂದು ಸಾಮಾನ್ಯ ಮನುಷ್ಯನಿಗೂ ಅನಿಸುವಂಥ ಒಂದು ವಿಷಯ. ಅಷ್ಟು ಪೇಲವಾಗಿರುವಂಥ ಪ್ರಶ್ನೆಯನ್ನು ಧರ್ಮರಾಜನಿಗೆ ಯಕ್ಷ ಕೇಳ್ ಕೇಳ್ತಾ ಇರುವುದು ಸರಿನೇ ಅನ್ನುವಂಥ ಒಂದು ಸಂದೇಹವೂ ಕೂಡ ಬರ್ಬೋದು. ಸಾಮಾನ್ಯವಾಗಿ ನಾವು ಹೃದಯವನ್ನು ಹೇಳಬೇಕಾದ್ರೆ ಒಬ್ಬ ಕಠಿಣ ಹೃದಯ ಇರ್ತಾನೆ ಅಂತಾದರೆ ಅದನ್ನು ಕಲ್ಲಿನ ಹೃದಯ, ಎಷ್ಟು ಕಠಿಣವಾಗಿದೆ, ಕಲ್ಲಿನಂತೆ ಹೃದಯ ಇದೆಯಲ್ಲ ಅಂತ ನಾವು ಹೇಳ್ತೇವೆ. ಅಂದರೆ ಅತ್ಯಂತ ಕಠಿಣವಾದ ಹೃದಯ ಅಂತಂದರೆ ಅಲ್ಲಿ ಯಾವುದೇ ಭಾವಕ್ಕೆ ಸ್ಪಂದನೆ ಇಲ್ಲ ಅಂತ, ಸುಖ ದುಃಖಗಳ ಸಂವೇದನೆ ಅನ್ನುವಂಥದ್ದು ಇಲ್ಲ. ಹಾಗಿರುವಂಥ ಒಂದು ವಿಷಯವನ್ನು ಕಲ್ಲು ಎಂಬುದಾಗಿ ಕರಿತಾ ಇದ್ದೇವೆ. ಹಾಗಾಗಿ ಕಲ್ಲಿಗೆ ಹೃದಯ ಇರೋದಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಕಲ್ಲಿಗೆ ಹೃದಯವಿಲ್ಲ ಎಂಬಂಥ ಉತ್ತರವನ್ನು ನಾವು ಒಪ್ಕೋಬಹುದು. ಹಾಗಾಗಿ ಈ ಹೃದಯ ಅನ್ನುವಂಥದ್ದು ಸುಖ ದುಃಖಗಳ ಸಂವೇದನೆಗೆ ಇರುವಂಥ ಒಂದು ಸಾಧನ ಅಂತ. ನಾವು ಉಸಿರಾಡ್ತಾ ಇದ್ದೇವೆ ಅಂತಂದರೆ ಹೃದಯ ಬಡಿತಾ ಇದೆಯೋ ಇಲ್ವೋ ಅನ್ನೋದನ್ನು ನಾವು ನೋಡ್ತೇವೆ. ಆಗ ಓ, ಇವನಿಗೆ ಜೀವ ಇದೆ, ಪ್ರಾಣ ಇದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಸುಖ ದುಃಖಗಳ ಸಂವೇದನೆ ಇದೆ ಅನ್ನೋದಾಗಿ ನಾವು ಭಾವಿಸ್ತೇವೆ. ಅಂದರೆ ಹೃದಯ ಅನ್ನುವಂಥದ್ದು ಸುಖ ಸಾಧನ, ಸುಖದ ಸೂಚಕ ಸಾ ಸೂಚಕಕ್ಕೆ ಸಾಧನ ಎಂಬುದಾಗಿ ನಾವು ತಿಳ್ಕೊಳ್ಬೋದು. ಈ ಸಮಸ್ತ ಪ್ರಪಂಚವೂ ಕೂಡ ಜಡ ಮತ್ತು ಅಜಡ ಎಂಬುದಾಗಿ ಎರಡಾಗಿ ವಿಭಾಗಿಸ ವಿಭಾಗಿಸಿರುವುದುಂಟು. ಅದನ್ನು ಹೇಗೆ ಅಂತ ಕೇಳಿದ್ರೆ, ಯಾವ ವಸ್ತುವಿನಲ್ಲಿ ಈ ಚೈತನ್ಯ ಶಕ್ತಿ ಎನ್ನುವಂಥದ್ದು ಅತಿಶಯವಾಗಿ ಕಂಡುಬರುತ್ತೋ ಅಂಥದ್ದನ್ನು ಅಜಡ ಅಥವಾ ಅದು ಚೈತನ್ಯ ಇರುವಂಥ ಒಂದು ಪ್ರಾಣಿ ಎಂಬುದಾಗಿ ಕರಿತೇವೆ, ವಸ್ತು ಎಂಬುದಾಗಿ ಕರಿತೇವೆ. ಆದರೆ ಯಾವ ಪದಾರ್ಥದಲ್ಲಿ ಅಥವಾ ಯಾವ ವಸ್ತುವಿನಲ್ಲಿ ಈ ಚೈತನ್ಯ ಶಕ್ತಿ ಅನ್ನುವಂಥದ್ದು ಬಹಳ ಬಹಳ ಕಡಿಮೆ ಇರುತ್ತೋ, ಗುರುತಿಸೋದಕ್ಕೆ ಅಸಾಧ್ಯ ಎಂಬಷ್ಟರ ಮಟ್ಟಿಗೆ ಇರುತ್ತೋ ಅಂಥದ್ದನ್ನು ಜಡ ಪದಾರ್ಥ ಎಂಬುದಾಗಿ ಕರಿತಾ ಇದ್ದೇವೆ. ಅಂದರೆ ಅಂಥ ಜಡ ಪದಾರ್ಥಗಳಲ್ಲಿ ಕಲ್ಲು ಅನ್ನೋದು ಅತ್ಯಂತ ಕನಿಷ್ಠವಾಗಿರುವಂಥ ಸ್ಥಾನವನ್ನು ಪಡೆಯುವಂತಹದ್ದು. ಆ ಕಲ್ಲಲ್ಲಿ ನಮಗನ್ಸುತ್ತೆ ಇದಕ್ಕೆ ಜೀವ ಇಲ್ಲ, ಹೃದಯವಿಲ್ಲ ಎಂಬುದಾಗಿ ನಮಗನ್ಸುತ್ತೆ. ಆದರೆ ನಮ್ಮ ಶಾಸ್ತ್ರ ಹೇಳ್ತಾ ಇರುವಂತಹದ್ದು ಅಣು ರೇಣು ತೃಣಕಾಷ್ಠಗಳಲ್ಲೂ ಕೂಡ ಆ ಭಗವಂತ ಇದ್ದಾನೆ, ಆ ಚೈತನ್ಯ ಶಕ್ತಿ ಇದೆ ಅಂತ. ಹಾಗಾಗಿ ಚೈತನ್ಯ ಶಕ್ತಿ ಇಲ್ಲದೆ ಇರುವಂಥ ಒಂದು ಯಾವ ಪದಾರ್ಥವೂ ಇಲ್ಲ. ಭಗವಂತ ಅವನ ವಾಸಸ್ಥಾನವಾಗಿ ಈ ಪ್ರಪಂಚವನ್ನು ಇಟ್ಕೊಂಡಿದ್ದಾನೆ ಎಂಬುದಾಗಿ ಉಪನಿಷತ್ತು ಕೂಡ ಸಾರುತ್ತೆ. ಹಾಗಾಗಿ ಈ ಕಲ್ಲಿಗೆ ಹೃದಯ ಇದೆ, ಆದರೆ ಗೊತ್ತಾಗುವ ರೀತಿಯಲ್ಲಿ ಇಲ್ಲ ಎಂಬುದಾಗಿ ನಾವು ಭಾವಿಸಬೇಕು. ಒಂದು. ಇನ್ನೊಂದು, ಈ ಕಲ್ಲಿಗೆ ಸಂಸ್ಕೃತದಲ್ಲಿ ಅಶ್ಮ ಅಂತ ಕರೀತಾ ಇದ್ದಾರೆ. ಅಶ್ಮ ಅಂದರೆ ಶ್ಮ ಇಲ್ಲದೆ ಇರುವಿಕೆ ಅಂತ ಅರ್ಥ. ಶ್ಮ ಅಂತಂದರೆ ಯಾವುದು ಶೀರ್ಯತೆ, ಜೀರ್ಣವಾಗುವಂತಹ ಸ್ವಭಾವವುಳ್ಳದ್ದು ಅಂತ ಅರ್ಥ. ಅಂದರೆ ಈ ಶರೀರ ಅನ್ನುವಂಥದ್ದು ಜೀರ್ಣವಾಗುವಂಥದ್ದು, ಇದು ಶಾಶ್ವತವಾಗಿರುವಂಥದ್ದಲ್ಲ. ಹಾಗಾಗಿ ಇಂತಹ ಜೀರ್ಣವಾಗದೇ ಇರುವಂತಹ ವಸ್ತು ಯಾವುದೋ ಅದು ತಾನೇ ಅಶ್ಮ ಅಂತಾಗತ್ತೆ. ಅಂದರೆ ಈ ಪ್ರಪಂಚದಲ್ಲಿ ಜೀರ್ಣವಾಗದೇ ಇರುವಂತಹ ಒಂದು ವಸ್ತುವಿದೆ, ಅದು ಯಾವುದು ಅಂದರೆ ಅದು ಭಗವಂತನ ವಸ್ತು ಮಾತ್ರ, ಆ ಪರಬ್ರಹ್ಮ ವಸ್ತು ಮಾತ್ರ. ಅದಕ್ಕೆ ಹೃದಯ ಹೇಗಿರೋಕ್ಕೆ ಸಾಧ್ಯ? ಅದು ಪರಿಪೂರ್ಣ ಚೈತನ್ಯ ಸ್ವರೂಪ. ಅದನ್ನು ಬಿಟ್ಟು ಉಳಿದ ಯಾವುದರಲ್ಲೂ ಕೂಡ ಹೃದಯ ಇರೋದಕ್ಕೆ ನಾವು ಹೇಗೆ ಹೃದಯ ಇದೆ ಅನ್ನೋದನ್ನು ಚಿಂತನೆ ಮಾಡಬೇಕಾಗಿದೆ. ಆದ್ದರಿಂದ ಆ ಭಗವಂತ ವಸ್ತುವನ್ನು ಬಿಟ್ಟು ಬೇರೆ ಎಲ್ಲವೂ ಕೂಡ ಶ್ಮ ಜೀರ್ಣವಾಗುವಂಥದ್ದು, ಅಶಾಶ್ವತವಾದದ್ದು. ಆ ಭಗವದ್ ವಸ್ತು ಮಾತ್ರ ಅದು ಶಾಶ್ವತವಾದ ಬದುಕು. ಅದು ಕಲ್ಲಿನಷ್ಟು ಗಟ್ಟಿ, ಯಾವುದೇ ರೀತಿಯಾಗೂ ಯಾವುದೇ ಸಂದರ್ಭದಲ್ಲೂ ಕರಗುವಂಥದ್ದಲ್ಲ ಎಂಬ ಮಾರ್ಮಿಕವಾದ ವಿಷಯವನ್ನು ಇಲ್ಲಿ ನಾವು ತಿಳ್ಕೊಳ್ಬೇಕು ಎಂಬಂಥದ್ದನ್ನು ಶ್ರೀ ರಂಗಪ್ರಿಯ ಮಹಾಸ್ವಾಮಿಗಳು ಈ ಒಂದು ವಿಷಯದಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ದನ್ನು ನಾವಿಲ್ಲಿ ಸ್ಮರಿಸ್ಕೋಬೇಕು. ಅಂದರೆ ಜ್ಞಾನಿಗಳು ಈ ಪ್ರಪಂಚವನ್ನು ಅಷ್ಟಾಗಿ ಭಾವಿಸ್ತಾರೆ ಅಂತ. ಜ್ಞಾನಿಗಳು ಆ ಭಗವಂತನ ವಸ್ತುವನ್ನು ಅಶ್ಮ ಎಂಬುದಾಗಿ ಭಾವಿಸ್ತಾ ಇದ್ದಾರೆ. ಅಂದರೆ ಅದು ನಿತ್ಯ ಶಾಶ್ವತವಾಗಿರುವಂಥ ಒಂದು ಬದುಕು ಎಂಬುದಾಗಿ ಭಾವಿಸ್ತಾ ಇದ್ದಾರೆ. ಅದರಿಂದ ಆ ಬದುಕನ್ನು ಇಟ್ಟುಕೊಂಡು ಅದಕ್ಕೆ ಹೃದಯವಿಲ್ಲ ಎಂಬಂಥ ಮಾತನ್ನು ಇಲ್ಲಿ ಆಡಿದ್ದನ್ನು ನಾವು ತೆಗೆದುಕೋಬೇಕೇ ಹೊರತು ಕಲ್ಲಿಗೆ ಹೃದಯವಿಲ್ಲ ಎಂಬಂಥ ವಿಷಯವಲ್ಲ. ಅದರಿಂದ ಜ್ಞಾನಿಗಳು ಕಠಿಣ ಹೃದಯಗಳೂ ಆಗ್ತಾರೆ, ಕುಸುಮ ಹೃದಯರೂ ಆಗ್ತಾರೆ. ಕೆಟ್ಟದ್ದನ್ನು ಕಂಡಾಗ ಕೆಟ್ಟ ವಿಷಯಕ್ಕೆ ಅವರು ಕಠಿಣ ಹೃದಯಗಳಾಗ್ತಾರೆ. ಒಳ್ಳೆ ವಿಷಯ ಬಂದಾಗ ಅದೇ ಕುಸುಮ ಹೃದಯರೂ ಕೂಡ ಆಗ್ತಾರೆ. ಹಾಗಾಗಿ ಅಂತಹ ಜ್ಞಾನಿಗಳ ಹೃದಯವನ್ನು ಇಲ್ಲಿ ಅಶ್ಮ ಎಂಬುದಾಗಿ ಕರೀತಾ ಇದ್ದಾರೆ. ಜ್ಞಾನಿಗಳ ಹೃದಯದಲ್ಲಿ ಕಾಣುವಂತಹದ್ದು ಯಾವಾಗಲೂ ಕೂಡ ಆ ನಿತ್ಯ ಸತ್ಯ ಶಾಶ್ವತ ರೂಪವಾಗಿರುವಂತಹ ಗಟ್ಟಿಯಾಗಿ ಕುಳಿತುಕೊಂಡು ಇರುವಂತಹ ಒಂದು ಅಶ್ಮವಾಗಿದೆ. ಅದರಿಂದ ಆ ಅಶ್ಮಕ್ಕೆ ಹೃದಯವಿಲ್ಲ, ಆ ಕಲ್ಲಿಗೆ ಹೃದಯವಿಲ್ಲ ಎಂಬಂತಹ ಮಾರ್ಮಿಕವಾದ ವಿಷಯವನ್ನು ಈ ಪ್ರಶ್ನೋತ್ತರದಲ್ಲಿ ನಾವು ಗಮನಿಸಬೇಕು. ನಮಸ್ಕಾರ.